ನಮ್ಮ ಹೊಸ ಅದು ಯಾಕೆ ನನ್ನ ಕೈಯಾಗ ಹಾಲು ಕರಸ್ಕೊಳಕ್ಕಿಲ್ವೋ, ಏನಾಯ್ತೈತೆ, ಏನು ಎತ್ತ ಪ್ರತಿಯೊಂದೂ ಇವತ್ತು ನನಗೆ ಉತ್ತರ ಸಿಕ್ಕೇ ಸಿಗ್ತದೆ. ಸೊಳಿ ಸೊಳಿ ಆಯ್ತೈತೆ ಬದ್ದಿ. ಆದರೂ ಪರವಾಗಿಲ್ಲ, ದಿನ ಹಸಿಂತಾಗ ಒದಸ್ಕೊಳ್ಳೋದಕ್ಕಿಂತನೂ ಒಂದು ಕಿತ್ತ ಹೋಗ್ಬಿಟ್ಟು ಇವತ್ತು ಬೆಳಿಗ್ಗೆನೇ ಬೇಗ ಎದ್ಬಿಟ್ಟಿದ್ದೀನಿ. ಹಂಗೆ ಹೋಗ್ಬಿಟ್ಟು ಹಾಂ ಏನಾಯ್ತಾಯ್ತು ನಮ್ಮ ಹಸುಗೆ, ಯಾರಣ ಬಂದು ಹಾಲು ಕರ್ಕೊಂಡು ಹೋಯ್ತಾರ, ಕರ ಹಾಲು ಕುಡಿತದ, ಯಾಕೆ ಕಮ್ಮಿ ಕರೀತದೆ, ಇವತ್ತು ಎಲ್ಲದಕ್ಕೂ ಸರಿಯಾಗಿ ಏನೇ ಉತ್ತರ ಸಿಗ್ತದೆ ನನಗೆ. ಮಾಡ್ತೀನಿ, ಸರಿಯಾಗಿ ಮಾಡ್ತೀನಿ. ಅದು ಯಾರು ಇರ್ಬೋದು ಅಂತ ಈ ಸರೋಜಿನೂ ಬತ್ತೀನಿ ಅಂತ ಹೇಳ್ತಿದ್ದಲ್ಲ, ಈ ಸೊಳಿಗೆ ಅವಳೆಲ್ಲ ಬತ್ತಾಳೆ, ಮುದ್ರಕಂಡು ಮನಗಿತ್ತಾಳೆ ಆಗ್ಲೇ ನೀ ಸೊಳಿ ಸೊಳಿ ಅಂತ ಹೇಳ್ಬಿಟ್ಟು ಇನ್ನು ಎಲ್ಲೂ ಬತ್ತಾಳೆ ಹೇಳು ಅವಳು ಈ ಸೊಳಿಗೆ. ಅಬ್ಬಬ್ಬಬ್ಬ, ಏನು ಸೊಳಿ ಆಯ್ತದೆ. ಇನ್ನೊಂದು 2 ದಿನ ಬಿಟ್ರೆ ನಮ್ಮ ಊರಾಗ ಹಿಮ ಸುರಿತದೆ. ಹಿಮಾಲ ಅದೇ ಅಂಥದ್ದು ಸುರಿತದಲ್ಲಪ್ಪ ಹಿಮಾಲಯ ಪರ್ವತದಾಗೆ, ಅದೇ ಸುರಿತದೆ ಅನ್ನಿಸ್ತದೆ. ಅಬ್ಬಾ, ಅಯ್ಯೋ ಯಾರು ಇನ್ನೂ ಇಲ್ವಲ್ಲ, ಯಾರು ಬರ್ತಾರ ಮುಸುತ್ತಾಗ ಯಾರೂ ಇಲ್ಲ. ಬೆಳಗಿನ ಜಾವನೇ ಯಾರು ಕಾಣ್ತಾನೂ ಇಲ್ಲ. ನಾನು ಇಲ್ಲೇ ನಿಂತಿದ್ರೆ ಕಳ್ರೆ ಹೆಂಗೆ ಬರ್ತಾರೆ ಹೇಳು. ಇರು, ಎಲ್ಲನೂ ಹೋಗಂತಾಗೆ ಕುಂತ್ಕೊತೀನಿ. ಹಾ ಹಾ ಹಾ, ಸೊಳಿ ಸೊಳಿ ಇಲ್ಲಿ ಕುಂತ್ಕೊಂಡ್ರೆ ನಾನು ಯಾರಿಗೂ ಕಾಣಕ್ಕಿಲ್ಲ ಅಲ್ವಾ? ಕಾಣಕ್ಕಿಲ್ಲ, ಕಲ್ ಬಂಡೆ ಅಡ್ಡ ಐತೆ, ಯಾರಿಗೂ ಕಾಣಕ್ಕಿಲ್ಲ ಬಿಡು.
<laughs> ಇವತ್ತು ದೊಡ್ಡ ಚೊಂಬೆನೇ ತಗೊಂಬಿಟ್ಟು ಬಂದೀನಿ. ಇನ್ನೊಂದು ಅಕ್ಕ ಬೇರೆ ಕೇಳೈತಲ್ಲ ಅರ್ಧ ಲೀಟ್ರ್ ಹಾಕು ಅಂತ ಹೇಳ್ಬಿಟ್ಟು, ಅದನ್ನೇನಿಯ ಅದನ್ನು ಹಾಕ್ಬಿಡ್ಬೇಕು.
ಇವನು ಯಾಕೆ ಈ ಕಡೆಗೆ ಬರ್ತಾವನೆ ಈ ಸೊಳಿನಾಗೆ? ಅಯ್ಯಪ್ಪ, ಗಡಗಡ ಗಡಗಡ ನಡುಗಿಸ್ತೈತೆ ಸೊಳಿ. ಹಾ, ಈ ಸೊಳಿನಾಗ ಇಲ್ಲಿಗೆ ಯಾಕೆ ಬಂದ ಅಂತ. ಅದು ಬೇರೆ ಚೊಂಬು ಬೀಳ್ಕೊಂಬಿಟ್ಟು ಬಂದವನೇ, ಇವನೇನಾರ ದೊಡ್ಡ ಕಳ್ಳನ ಮಗನ ಅಂತ. ಹಾ, ಇದ್ರು ಇರ್ಬೋದು ಅನ್ನಿಸ್ತದೆ.
ಕಮಾನು ಡಾರ್ಲಿಂಗ್ ಅಯ್ಯೋ ಅಯ್ಯೋ, ಸಿಡೋನು ಡಾರ್ಲಿಂಗ್ ಅಯ್ಯೋ ಅಯ್ಯೋ, ಇನ್ನೇನು ಕೆಲಸ ನಂಗೂ ನಿಂಗು, ಡಿಂಗು ಡಾಂಗು ಡಿಂಗು, ಡೈಲಿ ಸಿಂಗು ಸಾಂಗು ಸಿಂಗು. ಅಬ್ಬಬ್ಬಬ್ಬಬ್ಬ, ಆಹಾ ಹಾ, ಏನು ಸಖತ್ತಾಗೆ ಬುದ್ಧಿ ಉಪಯೋಗಿಸ್ಬಿಟ್ಟು ನಾನು ದುಡ್ಡು ಮಾಡ್ಕೊತಾಯಿನಿ ಅಲ್ವಾ? ಈ ಸೊತ್ತಿಗೆ ಯಾರು ಈ ಸೊಳಿನಾಗ ಎದ್ದಿರಲ್ಲ, ಯಾರ್ದ ದುಡ್ಡು ಎಲ್ಲ ಮುಂದೆ ಜಾತ್ರೆ. ದುಡ್ಡಂತೂ ಚೆನ್ನಾಗಿ ಮಾಡ್ಕೊತಾ ಇದ್ದೀನಿ. ಒಂದು ತಿಂಗಳಿಂದ ಖರ್ಚಿಗೆ ಏನೂ ಕಮ್ಮಿ ಇಲ್ಲ.
ಅಯ್ಯೋ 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 ಅಯ್ಯೋ, ಕಂತ್ರಿ ನನ್ನ ಮಗನೇ. ಈ ನನ್ನ ಮಗ ಬಂದು ದಿನಾನೂ ಹಾಲು ಕರ್ಕೊಂಡು ಹೋಯ್ತಿದ್ದ ಈ ಕಂತ್ರಿ ನನ್ನ ಮಗ. ಅದಕ್ಕೆ ನೆನೆಯ ಇಷ್ಟು ದಿನನೂ ಹೊಸ ಹಾಲು ಕಡಿಮೆ ಕೊಡ್ತಿತ್ತು, ಹಂಗೇನಿಯ ಜಾಡ್ಸ್ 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 ಜಾಡ್ಸಿ ನನ್ನೇನಿಯ ಒದಿತಿತ್ತು. ಏನಾದ್ರೂ ಇದು ಮಾಡಕ್ ಹೋದ್ರೆ ನನ್ನೇ ಜಾಡ್ಸ್ ಒದಿತಿತ್ತು. ಈ ನನ್ನ ಮಗ ಹಿಂಗೆ ಕರ್ಕೊಂಡೋದ್ರೆ ಹಸಿನಾಗ ಹಾಲು ಎಳಿತದೇಳು, ನಾನು ಕರನ್ ಬೈಕತಾ ಇದ್ದೆ, ಕುಡಿತದೆ ಕುಡಿತದೆ ಅಂತ ಹೇಳ್ಬಿಟ್ಟು. ಈ ಕಂತ್ರಿ ನನ್ನ ಮಗ ಇಂಥ ಕೆಲಸ ಮಾಡದ, ಇವತ್ತು ಬಿಡಕ್ಕಿಲ್ಲ ಈ ನನ್ನ ಮಗನ್ನ.
ಅಯ್ಯೋ ಸರೋಜಕ್ಕ, ನೀನು ಸರೋಜಕ್ಕ, ಅದು ಹಾಲು ನಮ್ಮ ಅತ್ತೆ ಹಾಲು ಕರ್ಕೊಂಬಿಟ್ಟು ಬಾ ಹೋಗು ಅಂತ ಹೇಳ್ತು. ಅದಕ್ಕೆ ಹಾಲು ಕರ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ಬಂದೆ ಅಷ್ಟೇ ನಿನಿಯ. ಇಷ್ಟೊತ್ತಿಗೆ ನೀ ಡೇರಿಯನ್ನು ತೆಗ್ದಿರಕ್ಕಿಲ್ವಲ್ಲ, ಅದಕ್ಕೆ ನಿನಿಯ ಈ ಈ ಬಂದೆ ಕರ್ಕೊಂಡೋಗನಿ ಅಂತ ಹೇಳ್ಬಿಟ್ಟು. ನಮ್ಮ ಪೊದ್ದುಗೇನು ಹೇಳಕ್ಕೆ ಹೋಗ್ಬೇಡಿ ಸರಿನೇ, ನಾನೇ ಶಾನೆ ಕರ್ಕೊಳಕ್ಕಿಲ್ಲ, ಒಂದು ಅರ್ಧ ಲೀಟ್ರು ಕರ್ಕೊಂಡು ಹೊಂಟೋಗ್ಬಿಡ್ತೀನಿ ಅಷ್ಟೇ ನಿನಿಯ. ಹೇಳಕ್ಕೆ ಹೋಗ್ಬೇಡ ಸರೋಜಕ್ಕ.
ಆ ಏಳಲ್ಲ ಬಿಡಪ್ಪ, ಏಳಲ್ಲ ಬಿಡು. ಕಷ್ಟಪಟ್ಬಿಟ್ಟು ಮೇಯಿಸ್ತೀನಿ ನಾನೇ. ಮೇಯಿಸ್ಬಿಟ್ಟು ಅದಕ್ಕೆ ಮೈ ತೊಳೆದು ಸಗಣಿ ಬಾರಿಸ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ಬಿಟ್ಟು ಎಲ್ಲ ನಾನು ಮಾಡ್ತೀನಿ. ಹಾಲು ಕರ್ಕೊಂಡು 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 ಹೊಂಟೋಗ್ಬಿಡು. ಕಳ್ ನನ್ನ ಮಗನೇ, ಕಷ್ಟ ಪಟ್ಬಿಟ್ಟು ಹಸಿನ ಕೆಲಸ ಮಾಡೋಳು ನಾನು, ಅದನ್ನ ಹೊಡ್ಕೊಂಡು ಹೋಗೋಳು ನಾನು, ಹೊಡ್ಕೊಂಬಿಟ್ಟು ಬರೋಳು ನಾನು, ಅದ್ರಾಗ ಎಲ್ಲನೂ ಅದ್ರ ಕಷ್ಟ ಗಿಷ್ಟ ಎಲ್ಲನೂ ನೋಡ್ಕೊಳ್ಳೋಳು ನಾನು. ಹುಷಾರಿಲ್ಲ ಅಂದ್ರೆ ಅದಕ್ಕೂ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬಿಟ್ಟು ಡಾಕ್ಟ್ರದಾಗ ಚೆಕಪ್ ಮಾಡ್ಸೋಳು ನಾನು. ಮಾಡೋದೆಲ್ಲ ನಾನೇ ನೆನೆಯ ಕ್ಯಾಮೆಯ. ಆದ್ರೆ ಕಂತ್ರಿ ನನ್ನ ಮಗನೇ, ನೀನೇನ್ ಮಾಡ್ತಾ ಇದ್ದೀಗ ಲೋಪರ್ ನನ್ನ ಮಗನೇ? ಹೇಳು, ಏನ್ ಮಾಡ್ತಿದ್ದೀಗ? ಬಂದು ಕದ್ದು ಕಾಣ್ತಿದ್ದಂಗೆ ಹಾಲು ಕರ್ಕೊಂಡ್ಬಿಟ್ಟು ಹೊಂಟೋಗ್ಬಿಡೋದು. ಎಷ್ಟ್ ದಿನದಿಂದ ನಡೆಸ್ತಾ ಇದೀಗ ಕಣ್ಲಾ ಈ ಕಂತ್ರಿ ಬುದ್ಧಿಯ? ಎಷ್ಟ್ ದಿನದಿಂದ ನಡೆಸ್ತಿದೀಗ?
ಪದ್ದು ಅಕ್ಕ, ಇಲ್ಲಪ್ಪ, ನಾನು ಹಂಗೆಲ್ಲ ನಾನು ಅಂತನಲ್ಲಪ್ಪ. ನಾನು ಗೊತ್ತಲ್ಲ ನಾನು ಮೊದಲಿನ ಏನು ಅಂತ. ನಾನು ಅಂಥ ಕೆಲಸ ಎಲ್ಲ ಮಾಡೋದಿಲ್ಲಪ್ಪ ನಾನು. ನಾನು ಏನೋ ಇಲ್ಲ, ಸುಮ್ಕೆ ನಿನಿಯ ಒಂದೇ ಒಂದಿನ ಅತ್ತೆ ಹಾಲು ಕೇಳ್ತು, ಅದಕ್ಕೆ ಒಂದೇ ಒಂದಿನ ತಗೊಂಡೋಗನಿ ಅಂತ ಹೇಳ್ಬಿಟ್ಟು ಬಂದೆ ಅಷ್ಟೇ ನಿನಿಯ.
ಆ ಸುಳ್ಳು ನನ್ ಮಗನೇ.
ಯವ್ವ ಯವ್ವ, ಮನೆ ಹಿಂಗೆ ಏನಿಯ ಹೊಡಿತೀಯ?
ಹೊಡಿಯದ ಕೈ ನನ್ನ ಮಗನೇ, ಬುಲ್ಡೆ ಬಿಸ್ತೀರ್ ಕಾಯಿಸ್ಬಿಡ್ತೀನಿ ಕಂತ್ರಿ ನನ್ನ ಮಗನೇ. ಅಲ್ಲ, ಹಾಲ್ನ ಕರ್ಕೊಂಡ್ ಕರ್ಕೊಂಡ್ ಕದ್ಕೊಂಡ್ ಕದ್ಕೊಂಡ್ ಹೋಯ್ತಿಯಲ್ಲ, ಯವ್ವ ಯವ್ವ ಯವ್ವ, 5 ಲೀಟ್ರ್ ಇಡಿಸ್ಬೇಕು. ಅಷ್ಟು ದೊಡ್ಡ ಬಿನ್ಗೆ ನೀ ಒತ್ಕೊಂಬಿಟ್ಟು ಬಂದಿದ್ದೀಗಲ್ಲ ನಿನ್ನ ಹಾಲು ಕರ್ಕೊಂಡು ಹೋಗಕ್ಕೆ ನಿಂಗೆ ನಾಸ್ಕೆ ಹಾಕಿಲ್ವ ನಿಂಗೆ? ನಿನಗೆ ಅಂತ ಹೇಳ್ಬಿಟ್ಟು ಹಸನೆಲ್ಲ ಬಿಟ್ಬಿಟ್ಟು ಬಂದಿದ್ದೀನಿ ತಾನೇ, ಅದನ್ನ ಮಾರ್ಕೊಂಡು ಚೆನ್ನಾಗಿ ತಿನ್ಬಿಟ್ಟು ಇವಾಗ ನನ್ನ ಹಸ್ವಿನ್ಗೆ ಅಂತ ಹೇಳ್ಬಿಟ್ಟು ನನ್ನ ಹಸ್ವಿನ್ಗೆ ಕೈ ಹಾಕಕ್ ಬಂದ್ಬಿಟ್ಟಿದೀಗ ನೀನು. ಒಂದು ತಿಂಗಳಿಂದ ನಮ್ಮ ಹೊಸ ಯಾಕೆ ಕಾಲ್ ಕರಿತಿಲ್ಲ, ನಮ್ಮ ಹೊಸ ಯಾಕೆ ಕಾಲ್ ಕರಿತಿಲ್ಲ, ಏನಾಯ್ತು? ಡಾಕ್ಟ್ರನ್ನೆಲ್ಲ ಕರ್ಸಿ ತೋರಿಸಿದೀನಿ ನಾನು. ನಮ್ಮ ಹೊಸಿಗೆ ಏನಾಯ್ತು, ನಮ್ಮ ಹೊಸಿಗೆ ಏನಾಯ್ತು, ಏನ್ ಪ್ರಾಬ್ಲಮ್ ಆಗೈತೆ ನಮ್ಮ ಹೊಸಿಗೆ ಅಂತ ಹೇಳ್ಬಿಟ್ಟು ಈಗ ಏನ್ ಆಸ್ಪತ್ರೆಗೆಲ್ಲ ತೋರ್ಸಿವ್ನಿ, ಮಾಟ ಮಂತ್ರ ಮಾಡ್ಸವ್ರ ಅಂತ ಅದನ್ನೆಲ್ಲ ಮಾಡ್ಸಿವ್ನಿ. ಅಷ್ಟು ಅಲ್ಲಿ ಸಾಲ್ದು ಅಂತ ಹೇಳ್ಬಿಟ್ಟು ನಮ್ಮ ಹೊಸಿಂತ ಜಾಡ್ ಸೊದಸ್ಕೊಂಡಿವ್ನಿ. ಕಾಳ್ ನನ್ ಮಗನೇ, ಎಲ್ಲ ನಿನ್ನಿಂದನೇ. ಒಂದು ತಿಂಗಳಿಂದ ಹಾಲ್ನ ಕದ್ಕೊಂಡ್ ಕದ್ಕೊಂಡ್ ಕದ್ಕೊಂಡು ಹೋಯ್ತಿದ್ದ. ನೀನ್ ಎಂಡ್ರೆ ಹೇಳ್ಕೊಟ್ಲಾ ಕದ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು? ಹಾ ನೋಡಿ, ನೀನ್ ಎಂಡ್ರ ತಾಗ ಬರ್ತೀನಿ ನೋಡಿ, ಅವಳಿಗೂ ಸೇರಿ ಮೆಟ್ನಾಗ ಹೊಡೆದೇನಿಯ ಬರೋದು. ಮೆಟ್ಟ ಮೆಟ್ಟಾಗ ಹೊಡಿಯಗಂಟು ನಿಮಗೆ ಬುದ್ಧಿ ಬರಕ್ಕಿಲ್ಲ ನೋಡಿ. ಸಾಕು ನಿಮ್ ಸವಾಸ ಅಂತ ಹೇಳ್ಬಿಟ್ಟು ಮನೆ ಬಿಟ್ಬಿಟ್ಟು ಬ್ಯಾರೆ ಮನೆ ಮಾಡ್ಕೊಂಡು ಬಂದಿದ್ದೀನಿ, ನಿಮ್ ಸವಾಸ ಸಾಕು ಅಂತ.
ಅಯ್ಯೋ ಪದ್ದು, ನನ್ನ ಹೆಂಡತಿದಾಗ ಏನು ಹೇಳ್ಬೇಡ, ನನ್ನ ಹೆಂಡತಿಗೆ ಏನೂ ಗೊತ್ತಿಲ್ಲ ನಿಜವಾಗೂ. ನೋಡು, ತೆಪ್ಪಾಯ್ತು ನಂದು, ಇನ್ನೊಂದು ಕಿತ ಹಿಂಗೆ ಎಲ್ಲನೂ ಮಾಡಕ್ಕಿಲ್ಲ. ಪ್ಲೀಸ್, ನನ್ನ ಹೆಂಡ್ತಿಗೆಲ್ಲ ಏನು ಹೇಳಕ್ ಹೋಗ್ಬೇಡ. ಕಾಸಿರ್ಲಿಲ್ಲ, ನಿಮ್ಮ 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 ಅತ್ತೆದು ಸಂಘದ ಸಾಲ ಎಲ್ಲ ಕೊಟ್ಟಬೇಕು, ಅದು ಅಲ್ಲದೆ ನಂಗೆ ಖರ್ಚಿಗೆ 10 ರೂಪಾಯಿ ಇರಲಿಲ್ಲ. ಅದಕ್ಕೆ ಏನೋ ನಿಮ್ಮ ಹೊಸಿನಾಗ ಬಂದ್ಬಿಟ್ಟು ಹಂಗೆ ಕರ್ಕೊಂಡು ಹೋಗ್ತಿದ್ದೀನಿ ಅಷ್ಟೇ ಏನಿಯ. ನೋಡು, ಆ ದುಡ್ಡೆಲ್ಲ ಚುಕ್ತ ಮಾಡ್ಬಿಡ್ತೀನಿ ನಾನು, ಸರಿನಾ? ದಿನ ಒಂದೊಂದು ಲೀಟ್ರು ಕರ್ಕೊಂಡು ಹೋಗ್ತಿದ್ದೆ, ಒಂದು ತಿಂಗಳದು ಲೆಕ್ಕ ಹಾಕು.
ಅಬ್ಬಬ್ಬಬ್ಬಬ್ಬಬ್ಬ, ಏನ್ ಸುಳ್ಳು ಹೇಳ್ತೀಗ ಅಂದ್ರೆ ನೀನು ಕಂತ್ರಿ. ನೀನು ಸುಳ್ಳು ಹೇಳಿದ್ರೆ ನೀನು ಎತ್ತಿದ ಕೈ ಅಲ್ವಾ? ನೀನು ಸುಳ್ಳು ಹೇಳಿದ್ರೆ ಏನಿಯ ಸುಳ್ನಾಗೇನಿಯ ನೀನು ಉಟ್ಬಿಟ್ಟು ಬೆಳೆದ್ಬಿಟ್ಟಿದೀಗ ಅಂತ ಅನ್ನಿಸ್ತದೆ ನೀನು ಲೋಪರ್ ನನ್ ಮಗ. ಹಾ, ಏನ್ಲ ಅನ್ಕೊಬಿಟ್ಟಿಯ ನೀನು? ಏನ್ ಅನ್ಕೊಬಿಟ್ಟಿಗ ನೀನು? ನನ್ನ ಮಂಗನ್ ಮಾಡ್ಕೊಬಿಟ್ಟಿದೀಗ ನೀನು? ಮಂಗನ್ ಮಾಡ್ಕೊಬಿಟ್ಟಿದೀಗನ್ಲ? ಒಂದೊಂದು ಲೀಟ್ರ್ ಕರ್ಕೊಂಡು ಹೋಯ್ತಿದ್ನಂತೆ ನನ್ನ ಮಗನೇ. ಇರೋ 4-4 ಲೀಟ್ರ್ ಎಲ್ಲ ಕಿತ್ಕೊಂಡು ಎಲ್ಲ ಪತ್ಕೊಂಡು ಹೋಗವ್ನೆ, ಎಲ್ಲನೂ ಕಾಲ್ ಕರ್ಕೊಂಡು ಅಷ್ಟು ಸಾಲದು ಅಂತ ಇಲ್ಲಿ ಬಂದು ನಮ್ ಗಿಡದಾಗ ಹಾಕಿರೋ ತರಕಾರಿ ಪರ್ಕಾರಿನೂ ಗುಂಚ್ಕೊಂಡು ಹೋಗ್ಬಿಟ್ಟವ್ನೆ. ಈಗ ನೋಡಿದ್ರೆ ನಾನು ಏನು ಮಾಡೇ ಇಲ್ಲ, ನಂಗೆ ಸಾಚ್ವಂಗ್ ನಿಂತ್ಕೊಂಡಿದೀಗ. ನಡಿಲಾ ನಡಿ, ನೀನ್ ಹೆಂಡತಿ ಊರಿಗೆ ಮುಂದೆ ನೀಯ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಊರ್ ಮುಂದೆ ನಿಂತ್ಕೊಂಡು ಜಗಳ ಮಾಡ್ತಿಲ್ಲಲ್ಲ, ನಡಿಲ. ಈಗಲೂ ಜಗಳ ಮಾಡಿ ನಿಂತ್ಕೊಂಡ್ಲಿ, ನಿನ್ ಯೋಗ್ಯತೆ ಏನು ಅಂತ ಹೇಳ್ಬಿಟ್ಟು ನಿನ್ ಹೆಂಡ್ರ ಮುಂದೆ ಎಲ್ಲ ಹೇಳ್ತೀನಿ, ನಡಿಲ.
ಅಯ್ಯೋ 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 ಪದ್ದು, ಪ್ಲೀಸ್ ಪ್ಲೀಸ್, ಹಂಗೆ ಮಾಡ್ಬಿಡಕ್ಕೆ ಹೋಗ್ಬೇಡ. ಇವತ್ತೇ ಕೊನೆ, ನಿಮ್ಮ ಹೊಸಿಂತಾಗ ನಾನು ಇನ್ನೊಂದು ಕಿತ ಬರೋಕ್ಕಿಲ್ಲ. ಪ್ಲೀಸ್ ಪ್ಲೀಸ್, ನಾನು ನಿಜವಾಗೂ ಬರೋಕ್ಕಿಲ್ಲ ನಾನಂತೂ. ನೋಡು, ಜೋರಾಗಿ ಮಾತಾಡಿದ್ರೆ ಊರು ಜನ ಎಲ್ಲ ಎದ್ಬಿಟ್ಟು ಊರು ಜನ ಎಲ್ಲ ಎದ್ಕೆ ಹೊಡ್ಸ್ಕೊಂಡ್ಬಿಡ್ತಾರೆ. ದಯವಿಟ್ಟು ನೋಡು, ಹಾಲು ಇನ್ನೊಂದು ಕಿತ್ತ ಕರಿಯೋದು ಇಲ್ಲ, ಏನೂ ಇಲ್ಲ. ಇವತ್ತೇ ಸುಮ್ಮನೆ ಹೋಗ್ಬಿಡ್ತೀನಿ. ನನ್ನ ಹೆಂಡ್ರಿಗೇನು ಹೇಳೋಕೆ ಹೋಗ್ಬೇಡ. ನನ್ನ ಹೆಂಡ್ರು ನನ್ನ ಪದ್ಲೇನಿಯ ಪೆದ್ದ ಪೆದ್ದ ಅಂತ ಇಟ್ಕೊಂಡು ಹೊಡಿತಿತ್ತಾಳೆ. ಈಗ ನೀನು ನೀನು ಹೊಡಿಯೋದಲ್ದೆ ಅವಳ ತಗೋ ಹೊಡೆಸ್ಕೋಬೇಕು.
ಲೇ, ಇಂಥ ಬಾಳ ಏನಕ್ಲ ಬಾಳ್ತಿದ? ನಾಚಿಕೇಳ್ಬಾಡು, ಮುಚ್ಕೊಂಡು. ಹಾ, ಅದೇನೋ ಅಂತಾರಲ್ಲ, ಮೈ ಬೊಗ್ಸ್ಬಿಟ್ಟು ಕೆಲಸ ಮಾಡೋನ್ಗೆ 100 ಕೆಲಸ ಇರ್ತಾವಂತೆ. ಮೈ ಬೊಗ್ಸ್ಬಿಟ್ಟು ಮೀಕಂಡ್ ಕೆಲಸ ಮಾಡೋನ್ಗೆ, ನಿನ್ನಂಗೆ ಉಬ್ಬುಬ್ಕೊಂಡ್ ತಿನ್ಕೊಂಡ್ ಬಿದ್ದಿರೋನ್ಗೆ ಆ ಎಲ್ಲ ಈಗ ಇಂಥನೇ ಇಂಥವೇನೇ ಕೆಲಸ. ಕಾಳ್ ನನ್ ಮಗನೇ, ಯೋಸ್ ಕೆಲಸ ಇರಕ್ಕಿಲ್ಲ ಹೇಳು. ಆ ಕೆಲಸ ಎಲ್ಲನೂ ಮಾಡೋದು ಬಿಟ್ಬಿಟ್ಟು ಇಲ್ಲಿ ಕಳ್ಳಾಟ ಆಡ್ತಿದ್ದೀಗ ನೀನು. ಮೈ ಬೊಗ್ಸ್ ಕೆಲಸ ಮಾಡೋರೇನ್ ಬ್ಯಾಡ ಅಂತದ ಹೇಳು? ಮೈ ಬೊಗ್ಸ್ ಮಾಡ್ಲಾ ಕೆಲ್ಸನ? ಹ್ಞೂ, ನಿಂಗೆಲ್ಲ ಮೈ ಬೊಗ್ಸ್ಬಿಟ್ಟು ನೀನ್ ಮಾಡ್ಬಾರ್ದು ಕೆಲ್ಸವ. ಎಲ್ಲ ಬಿಟ್ಟಿಯಾಗಿ ಬಂದ್ಬಿಡ್ಬೇಕು ನಿನಗೆ, ಬಿಟ್ಟಿ ಬಿಟ್ಟಿ ಬಿಟ್ಟಿಯಾಗಿ ಅಲ್ವಾ? ಕಂಡಿದೀನಿ ತಗ ನಿನ್ನ ಆಟ ಎಲ್ಲ ನಾನು ಕಂಡಿವ್ನಿ. ಬಾ, ನಿಂಗೈತೆ ಬಾ, ನಿಂಗೆ ಕಾಳ್ ನನ್ನ ಮಗನೇ, ನಿಂಗೆ ಮಾರಿ ಹಬ್ಬ ಐತ್ ಬಾ ನೀನು ಎಂಡ್ರದಾಗಿ. ನೀವು ಹೂವು ಬುಬ್ಕೊಂಡ್ ತಿನ್ನೋ ಜನ ನೀವು, ಮೈ ಬೊಗ್ಸ್ಬಿಟ್ಟು ಕಷ್ಟಪಟ್ಬಿಟ್ಟು ಕೆಲಸ ಮಾಡೋ ಜನ ಅಲ್ಲ ನೀವು. ಹೂ ಬುಬ್ಕೊಂಡ್ ಚೆನ್ನಾಗಿ ತಿಂತೀರಾ, ಬರ್ರಿ ಐತೆ ಬರ್ರಿ.
ಲೇ ಪದ್ದಿ, ಆ ಮಾರಕ್ಕ ಅವ್ರೆಲ್ಲನೂ ಹೇಳ್ತಾ ಇದ್ರು ಕಣಮ್ಮಿ. ಹ್ಞೂ, ಅವ್ರಿಗೆಲ್ಲನೂ ಹಾಲು ಕೊಡ್ತಾವನಂತೆ, ತಗೊಂಡೋಗ್ಬಿಟ್ಟು ಇವನು.
ಓಹೋ ಮನಗ್ ತಗೊಂಡೋಗೋದಲ್ದೆ ನೀನು ಊರವ್ರಿಗೆಲ್ಲ ನಾನು ಹಸುವಿನ ಅಲ್ದ ಮಾರ್ತಾ ಇದೀಗೋ.
ಓ, ನಾನು ನಿನ್ನೆ ಸಂಜೆ ಹಂಗೊಂದು ಹಾಲು ತರಕ್ ನಾನು ಹೋಗಕ್ಕಿಲ್ಲ, ಹಿಂಗೆ ಪೊದ್ದು ನಾದ್ನಿ ಗಂಡಂಗೆ ಹೇಳಿವ್ನಿ, ತಂದ್ಬಿಟ್ಟು ಅವನೇನಿ ಹಾಲು ಹಾಲು ಹಾಕ್ಬಿಟ್ಟು ಹೋಯ್ತಾನಂತೆ, 1 ರೂಪಾಯಿ 2 ರೂಪಾಯಿ ಎಕ್ಸ್ಟ್ರಾ ತಕತಾನ ಅಷ್ಟೇನಿಯಾ, ಸೊಳಿನಾಗ ತಂದ್ಬಿಟ್ಟು ಹಾಕೋಯ್ತಾನೆ, ಭಾಳ ಒಳ್ಳೇನು ಹಂಗೆ ಹಿಂಗೆ ಅಂತ ಹೇಳ್ತಿದ್ಲು. ಹ್ಞೂ, ನಾನು ಇವ್ನು ಅಲ್ಲಿಂದನಪ್ಪ ತಂದಾಕ್ತಾನೆ, ಡೈರಿಗೆ ಹೋಗ್ಬಿಟ್ಟು ಹೆಂಗಪ್ಪ ತಂದಾಕ್ತಾನೆ ಅಂತ ಅನ್ಕೊಂಡಿದ್ದೆ. ಈಗ ಗೊತ್ತಾಯ್ತಲ್ಲ ಇವನು ಯೋಗ್ಯತೆ ಏನು ಅಂತ ಹೇಳ್ಬಿಟ್ಟು, ಒಂದು ಕಳ್ಳನ ಮಗನ ಯೋಗ್ಯತೆ ಒಂದು ಗೊತ್ತಾಯ್ತಲ್ಲ ಬಾ. ಹಾಂ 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 ಹಾಂ, ಪರವಾಗಿಲ್ಲ ಇವನು. ನಾನು ಅದಕ್ಕೇನಿ 4 ಗಂಟೆಗೇನಿ ಎದ್ಬಿಟ್ಟು ಬಂದಿದ್ದು. ಈ ನನ್ನ ಮಗ ಕಳ್ಳನ ಮಗ ತಗ್ಲಾಕೊಂಡಿದ್ದು ಒಳ್ಳೇದೇನೆ ಆಯ್ತು ಬಾ. ಹ್ಞೂ ಹ್ಞೂ, ಇಂಥವ್ರು ಯೋಸ್ ಜನ ಇರ್ತಾರೋ, ಕಾಣ್ದಿದ್ದಂಗೆ ಕದ್ಬಿಟ್ಟು ಹಾಲು ಕರ್ದ್ಬಿಟ್ಟು ಹಾಕೊಳ್ಳೋರು.
ಒಂದೊಂದು ಲೀಟ್ರ್ ಒಂದೊಂದು ಲೀಟ್ರ್ ಕತ್ಕೊಂಡು ಹೋಯ್ತಿದ್ದೆ. ನ್ಯಾಯವಾಗ್ಗಳು ಎಷ್ಟೆಷ್ಟು ಲೀಟ್ರ್ ಕತ್ಕೊಂಡು ಹೋಯ್ತಿದ್ದೆ ಅಂತ?
ಪದ್ದು, ಹೊಡಿಬೇಡ. ಒಂದ್ ದಿನ 3-3 ಲೀಟ್ರು 4-4 ಲೀಟ್ರು ಕದ್ಕೊಂಡು ಹೋಯ್ತಿದ್ದೆ.
ಥು, ನಿನ್ ಜನ್ಮಕ್ಕೆ ಇಷ್ಟು ಮೆಟ್ಟಾಕ ನನ್ನ ಸಾಯಿಸ್ಬೇಕು ಅಂತ ನೀನ್ ಯಾ ನಮ್ಮ ಮನೆಗೆ ಬಂದ್ಬಿಟ್ಟಿದ್ದೀರ ಅನ್ನಿಸ್ತದೆ. ನೀನು ಆ ನಾದ್ನಿ ಇಬ್ರು. ಐತೆ ಕಣ್ಲ, ನಿಂಗೈತೆ, ಇಷ್ಟಕ್ಕೆ ಬಿಡಕ್ಕಿಲ್ಲ ನಿನ್ನ. ನನ್ನ ಮಗನೇ ನಿಂಗೈತೆ. ನಡಿ ನಡಿ, ಆ ಚೊಂಬ್ ಎತ್ಕೊಂಡು ನಡಿ. ಚೊಂಬಲ್ಲ ಬಿಂದಿಗೆನೆ ತಕೊಬಿಟ್ಟು ಬಂದಿದ್ದೀಗಲ್ಲ, ಎತ್ಕೊಂಡು ನಡಿ ಕಾಳ್ ನನ್ನ ಮಗನೇ. ಅಲ್ಲ, ಕಂಡರ್ದು ಅಂದ್ರೆ ನಿನ್ಗೆ ನಿನಗೂ ಬೇಕು, ನಿಮ್ಮ ಅಪ್ಪಂಗೂ ಬೇಕು, ನಿಮ್ಮ ಅಮ್ಮಂಗೂ ಬೇಕು, ಎಲ್ರಿಗೂ ಬೇಕು. ನನ್ನೇನೇ ಮನೆ ಖಾಲಿ ಮಾಡಿಸಿದ್ದೀರಾ? ಆ ಎಲ್ಲೋದ್ರು ನಿಮ್ಮಿಂದ ನಿಮ್ದಿಲ್ವಲ್ಲ. ನೋಡಿ, ಪಂಚಾಯತಿ ಕಲಾಕ್ಸ್ತೀನಿ ನೋಡಿ.
ಯವ್ವ ಬ್ಯಾಡ, ಆಮೇಲೆ ಊರಿಂದ ಬೈಸ್ಕರ ಹಾಕ್ಬಿಟ್ರೆ ಆಮೇಲೆ ಊರಾಗಿರೋ ಅಜ್ಜಿಗಳೆಲ್ಲ ಎತ್ಕೊಬಿಡ್ತಾರೆ, ನಾನು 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 ನನಗೂ ಹಿಂಗೆ ಮೋಸ ಮಾಡಿದ್ದ, ನನಗೂ ಹಿಂಗೆ ಮೋಸ ಮಾಡಿದ್ದ ಅಂತ ಹೇಳ್ಬಿಟ್ಟು. ಪದ್ದು ಬ್ಯಾಡ ಕಣ್ಪದ್ದು, ಬ್ಯಾಡ ಕಣ್ಪದ್ದು, ಪ್ಲೀಸ್ ಇದೊಂದು ಕಿತ ಬಿಟ್ಬಿಡು, ಇದೊಂದು ಕಿತ, ಇದೊಂದೇ ಒಂದು ಕಿತ. ಈಗ ಹೊಸ ಎಷ್ಟು ಒಂದು ತಿಂಗಳದ್ದು ನಿಮ್ದು ಎಷ್ಟಿತ್ತೋ ಹಾಲಿಂದು ಒಂದು ಎಲ್ಲ ತಂದ್ಬಿಟ್ಟು ಕಾಸು ಕೊಟ್ಬಿಡ್ತೀನಿ, ನಿಜವಾಗೂ ತಂದು ಕೊಟ್ಬಿಡ್ತೀನಿ.
ಆ ತಂದು ಕೊಡು, ವಾರ ಟೈಮ್ ಕೊಡ್ತೀನಿ, ವಾರದಷ್ಟೊತ್ತಿಗೆ ನಂದು ಎಷ್ಟೈತೋ ಅಷ್ಟನ್ವೇ ತಂದು ಕೊಟ್ಬಿಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಮಗನೇ ಗ್ರಾಚಾರ ಬಿಡಿಸ್ಬಿಡ್ತೀನಿ ನಿನಗೆ. ಹಾ ನಡಿ ಹೋಗ್, ಎಲ್ಲ ಒಂದು 7-8 ಸಾವಿರ ತಂದು ಕೊಡ್ಬೇಕಾಯ್ತದೆ. ಹಾಲಿಂದೇನು ಹೊಸಿ ಕರ್ಕೊಂಡಿದೀವಿ ಒಂದು ತಿಂಗಳಿಂದನೂ ಬೇಜಾನ್ ಹಾಲು ಕರ್ಕೊಂಡಿದೀಗಲ್ಲ. ಅಷ್ಟೇ ಅಲ್ಲ, ಒಂದು ತಿಂಗಳು ಮಟ್ಟಿಗೆ ನೀನೇನಿಯ ನಮ್ಮ ಹೊಸನ್ ನೋಡ್ಕೊಂಡು ಒಂದು 8,000 ಕಾಸು ಕೊಡಬೇಕು. ಇಲ್ಲ ಅಂದ್ರೆ ನೀನೇನಿಯ ಒಂದು ತಿಂಗಳು ನಮ್ಮ ಹೊಸಗೆ ಹುಲ್ಲಾಕಿ ಮೇವಾಕಿ ಮೈ ತೊಳೆದು ಹಾಲು ಕರೆದು ಡೈರಿಗೆ ಹಾಕ್ಬಿಟ್ಟು ಬಂದು ದುಡ್ಡು ತಂದು ನನಗೆ ಕೊಡಬೇಕು. ನೀನು ದುಡ್ಡು 8,000 ರೂಪಾಯಿ ಕೊಡಲ್ಲ ಅಂತ ನನಗೆ ಗೊತ್ತು. ಈ ಕೆಲಸ ನನ್ನ ಮಾಡು ನಾಳೆಯಿಂದ ಬಂದು.
ಸರಿ ಪದ್ದು ಆಯಿತು, ನಿಜವಾಗೂ ಬಂದು ಮಾಡ್ಕೊಡ್ತೀನಿ ಕೆಲಸನ. ಹ್ಞೂ ನನಗೇನು ಬೇಕಿಲ್ಲಪ್ಪ, ನಿಜವಾಗೂ ನೀನು ಹೆಂಗೆ ಹೇಳ್ತೀಯೋ ಹಂಗೆ ನಿನಗೆ. ಹಾಂ ಬೆಳಿಗ್ಗೆನೆ ಬಂದ್ಬಿಟ್ಟು ಹಾಲು ಕರ್ದು ಕೊಟ್ಬಿಟ್ಟು ಡೈರಿಗೆ ಹಾಕ್ಬಿಟ್ಟು ಹಸನ್ ಕರ್ಕೊಂಡೋಗ್ಬಿಟ್ಟು ಮೇಯ್ಸ್ಕೊಂಡು ಕರ್ಕೊಂಬಿಟ್ಟು ಬರ್ತೀನಿ.
ಅಷ್ಟು ಕೆಲಸ ನಾಳೆಯಿಂದ ಮಾಡಲಿಲ್ಲ ಅಂತ ಹೇಳಿದ್ರೆ ನೀಟಾಗಿ ನೀನು ಹೆಂಡ್ರ ಹತ್ರ ಬರ್ತೀನಿ, ಸರಿನಾ? ಬಂದು ಏನು ಮಾಡಬೇಕು ಅಂತ ನಂಗೂ ಗೊತ್ತು. ಪಂಚಾಯ್ತಿ
ಬೇಡ ಬೇಡ,
ನಡಿಲಾ, ನಡಿ. ಆ ಬಿನ್ಗೆ ಎತ್ಕೊಂಡು ನಡಿ, ಬಿನ್ಗೆ ಹೊತ್ಕೊಂಡ್ಬಂದು ಅವ್ನು ಕಾಳ್ ನನ್ ಮಗ.
ಹುಡುಗೀರಂದ್ರೆ ಡೇಂಜರಪ್ಪೋ, ಹುಷಾರಾಗಿರಪ್ಪೋ, ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀರಪ್ಪೋ.
ಯವ್ವ, ಇವ್ರ ತರದ್ ಏನ್ ಕರ್ಮ ಮಾಡಿದಿನೋ ಕಣ್ ಸರೋಜಿನ ಕಾಣೆ. ನನ್ನ ಆದ್ನಿ ನಾದ್ನಿ ಗಂಡನಿಂದ ನನಗಂತೂ ನೆಮ್ಮದಿ ಇಲ್ಲ ಬಿಡವ್ವ, ಒಂದ್ ದಿನಕ್ಕನ ನೆಮ್ಮದಿ ಇಲ್ಲ ನನಗಂತೂ, ಇವ್ರಿಬ್ರಿಂದನೂ ನೆಮ್ಮದಿ ಇಲ್ಲ ಹೋಗತ್ತಾಗೆ. ಅಲ್ಲ ಏನಾರ ಒಂದೊಂದು ಮಾಡ್ತಿರ್ತಾರಲ್ಲ ಅನ್ಕಂಡೆ ಇಂಥ ಕಂತ್ರಿ ಕೆಲಸ ನಡೆದಿರ್ತದೆ. ನಮ್ಮ ಹೊಸ ಒದ್ಯ ಅಂತದಲ್ಲ. ಹ್ಞೂ ಇನ್ನೇನು ಒತ್ತಿ ಒತ್ತಿ ಹಾಲಿಲ್ದಿದ್ರು ಹಂಗೆ ಕರೆದ್ಬಿಟ್ರೆ ಇನ್ನೇನು ಮಾಡ್ತದೆ ಹೇಳು? ಹಾಲಿಲ್ದಿದ್ದಾಗ ಮುಟ್ಟಕ್ಕೋದ್ರೆ ಒದ್ದಿದ್ದಂಗೆ. ನೋಡ್ದೆ ಸರೋಜಿ, ನಿಮ್ಮ ಮನೆಗೆ ಯಾರನ್ನ ಇಂಥವ್ರು ಹೇಳು? ಅಪ್ಪಪ್ಪಪ್ಪಪ್ಪ, ನಮ್ಮ ಮನೆಯಾಗಂತೂ ಈಗ ನೋಡು, ಈಗ ಇಂಥವ್ರೇನೇ ಇರೋದು.
ನನ್ನ ಮಗು ನಾಳೆಯಿಂದ ಹಾಕೊಂಡು ಚೆನ್ನಾಗಿ ರುಬ್ಸು, ಅವಾಗನ ಬುದ್ಧಿ ಬರ್ತದೆ ಕಂತ್ರಿ ನನ್ನ ಮಗಂಗೆ. ನೀನೇನು ಅನ್ನಕ್ಕಿಲ್ವಲ್ಲ ಪದ್ದಿ, ಅದಕ್ಕೆ ನೀ ಹಂಗೆ ಆಡ್ತಾನೆ ಕಂತ್ರಿ ನನ್ನ ಮಗ. ಹಾಕೊಂಡು ಚೆನ್ನಾಗಿ ರುಬ್ಸು, ಅಮ್ಮಿಕಂಡು ಅವಾಗ ಸುಮ್ಮನೆ ಆಯ್ತಾನೆ. ಹ್ಞೂ ಯಪ್ಪ, ನಾನು ನೋಡೋಣ ನೀನು ಎದ್ದಿತ್ಯೋ ಎದ್ದಿರಕ್ಕಿಲ್ವೋ ಅಂತ ಹೇಳ್ಬಿಟ್ಟು ಸೊಳಿನಾಗ ಹಂಗೆ ಎದ್ಬಿಟ್ಟು ಓಡ್ ಬಂದೆ. ಹ್ಞೂ ಈಗ ಹೋಗು, ಈಗ ಹೋಗಿ ಹಾಲು ಕರ್ಕೊ ಹೋಗಿ, ಕರೀತದ ಇವಾಗ ಹಾಲು. ಹೆಂಗೋ ಕಳ್ಳನ ಮಗ ಕರ್ದಿಲ್ವಲ್ಲ, ಹೋಗಿ ಕರಿಯೋಗು, ತಗೊಂಬಿಟ್ಟು ಬಂದು. ಹ್ಞೂ ಇನ್ನೇನು ಹೊಸನಿಲ್ ಕಟ್ಟಾಕಕ್ಕೆ ಹೋಗ್ಬೇಡ, ಒಳಗಡೆ ಕಟ್ಟಾಕ್ಬಿಡು. ಇಲ್ಲಾಂದ್ರೆ ಕಳ್ಳನ ಮಗು ನಂಬೋದು ಹೆಂಗೆ ಹೇಳು? ಇನ್ನೊಂದು ಕಿತ ಬಂದ್ಬಿಟ್ಟು ಬೇಕಾರೆ ಕರ್ಕೊಂಡು ನನಗೆ ಗೊತ್ತೇ ಇಲ್ಲ ಅಂದ್ಬಿಡ್ತಾನೆ. ಏನು ದಿನ 4 ಗಂಟೆಗೆ 5 ಗಂಟೆಗೆ ಎದ್ಬಿಟ್ಟು ಕಾವಲು ಕಾಯಕ್ಕಾಯ್ತದೆ?
ಇಲ್ಲ ಹೇಳು, ಭಯ ಬಂದೈತೆ. ಎರಡು ಬಿಟ್ಟು ಕಳ್ಸಿದಿನಲ್ಲ, ಇನ್ನೊಂದ್ಸಲ ನಾಲ್ಕು ಬಾರಿಸ್ತಾಳೆ ಅಂತ ಭಯ ಭಯ ಬಂದೈತೆ ಕಾಳ್ ನನ್ನ ಮಗುಂಗೆ. ಯಪ್ಪ ನಡಿಯೇ, ಹಾಲು ಕರ್ಕೊಬೇಕು, ಹೋಗಿ ತಕೊಬಿಟ್ಟು ಬರ್ತೀನಿ ಕ್ಯಾನ.
ಹ್ಞೂ ಸರಿ ಸರಿ.